ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜಾಮೀನು ರದ್ದಾಗಿ ಜೈಲು ಸೇರಿದ ನಟ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದ ದರ್ಶನ್ ಕೋರ್ಟ್ ಎದುರು ಅಚ್ಚರಿಯ ಬೇಡಿಕೆ ಇಟ್ಟ ಪ್ರಸಂಗ ನಡೆದಿದೆ. ವಿಚಾರಣೆ ನಡುವೆ ಕೈ ಎತ್ತಿದ ನಟ ದರ್ಶನ್ ನೇರವಾಗಿ ಸರ್ ಅಂದಿದ್ದಾರೆ. ಆ ಬಳಿಕ ಮೈಕ್ ಕೊಡುವಂತೆ ಸೂಚನೆ ಕೊಡಲಾಗಿದೆ. ಮೈಕ್ ಸಿಗ್ತಾ ಇದ್ದ ಹಾಗೆ ನನಗೆ ವಿಷ ಕೊಡೋದಕ್ಕೆ ಆದೇಶ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಕ್ಷಣ ಕಾಲ ಅಚ್ಚರಿಗೆ ಒಳಗಾದ ನ್ಯಾಯಾಧೀಶರು ಹಾಗೆಲ್ಲ ಮಾಡೋದಿಕ್ ಆಗಲ್ಲ ಅಂದಿದ್ದಾರೆ. ವಿಷ ಕೊಡಿ ಅಂತಿದ್ದ ಹಾಗೆ ಜಡ್ಜ್ ಹಾಗೆಲ್ಲ ಆಗಲ್ಲ ಅಂದ ಮೇಲೂ ನಟ ದರ್ಶನ್ ಮಾತನಾಡಿ, ಇಲ್ಲಿ ಎಲ್ಲವೂ ಸರಿಯಿಲ್ಲ, ನನ್ನ ಬಟ್ಟೆ ವಾಸನೆ ಬರ್ತಾ ಇದೆ, ಒಂದ್ ತಿಂಗಳಾಗಿದೆ ಜೈಲಿಗ್ ಬಂದು ಒಂದ್ ತಿಂಗಳಾಗಿದೆ, ಸೂರ್ಯನನ್ನೇ ನೋಡಿಲ್ಲ, ಫಂಗಸ್ ಬರ್ತಾ ಇದೆ, ಹಾಗಾಗಿ ವಿಷ ಕೊಡುವಂತೆ ಆದೇಶ ಮಾಡಿ ಅಂತ ಅಳಲು ತೋಡ್ಕೊಂಡಿದ್ದಾರೆ. ದರ್ಶನ್ ಮಾತುಗಳನ್ನ ಆಲಿಸಿದ ನ್ಯಾಯಾಧೀಶರು ಜೈಲ್ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡೋದಾಗಿ ತಿಳಿಸಿ ವಿಚಾರಣೆ ಮುಂದೂಡಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇವತ್ತು ಚಾರ್ಜ್ ಫ್ರೇಮ್ ಮಾಡಲು ವಿಚಾರಣೆ ಇತ್ತು. ಈ ವೇಳೆ ನ್ಯಾಯಾಧೀಶರ ಬಳಿ ವಿಷ ಕೊಡುವಂತೆ ಕೇಳಿದ ನಟ ದರ್ಶನ್ ಎಲ್ರನ್ನೂ ಆಶ್ಚರ್ಯಚಕಿತಗೊಳಿಸುವಂತೆ ಮಾಡಿದ್ರು. ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳನ್ನ ಕೋರ್ಟ್ ಎದುರು ಹಾಜರು ಮಾಡಲಾಗಿತ್ತು. ಈ ವೇಳೆ ದರ್ಶನ್ ಮಾತು ಕೇಳಿದ ಜಡ್ಜ್ ಸಾಧ್ಯ ಇಲ್ಲ ಅಂತ ಹೇಳಿ ಹಾಜರಾತಿ ಪಡೆದು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ವಿಚಾರಣೆ ಮುಂದೂಡಿದ್ರು. ಆತ್ಮೀಯರೇ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗ್ತಾ ಇದ್ದ ಹಾಗೆ ಡಿ ಗ್ಯಾಂಗ್ ಎದೆಯಲ್ಲಿ ಢವ ಢವ ಶುರುವಾಗಿತ್ತು. ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದ ದರ್ಶನ್ ಗ್ಯಾಂಗ್ಗೆ ಜೈಲಾಧಿಕಾರಿಗಳು ಮತ್ತೊಂದು ಟೆನ್ಷನ್ ಕೊಟ್ಟಿದ್ರು. ಜಾಮೀನು ಸಿಗೋ ಮುಂಚೆ ಯಾವ್ಯಾವ ಜೈಲುಗಳಲ್ಲಿ ಇದ್ರೋ ಅದೇ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ವಿಚಾರಣೆ ನಡೆಸಿದ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ಜೈಲಾಧಿಕಾರಿಗಳ ಅರ್ಜಿ ವಜಾ ಮಾಡಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲು ಸೂಕ್ತ ಕಾರಣ ಇಲ್ಲ ಅಂತ ಅಭಿಪ್ರಾಯ ಪಟ್ಟಿರುವ ಕೋರ್ಟ್, ಜೈಲಲ್ಲಿ ಆರೋಪಿಗಳು ನಿಯಮ ಉಲ್ಲಂಘನೆ ಮಾಡಿ ನಡೆದುಕೊಂಡ್ರೆ ಐಜಿಪಿ ಸೂಕ್ತ ಕ್ರಮ ಕೈಗೊಳ್ಳಬಹುದು ಅಂತ ತಿಳಿಸಿದೆ. ಆ ಮೂಲಕ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಆಗುವ ಭೀತಿ ಎದುರಿಸ್ತಾ ಇದ್ದ ನಟ ದರ್ಶನ್ ಬೀಸೋದೊಣ್ಣೆಯಿಂದ ಪಾರಾಗಿದ್ದಾರೆ. ಜೈಲಲ್ಲಿ ದರ್ಶನ್ ರನ್ನ ತುಂಬಾ ಕಠಿಣವಾಗಿ ನಡೆಸಿಕೊಳ್ತಾ ಇದ್ದು ಸೆಲ್ನಿಂದ ಹೊರಕ್ ಬರೋದಿಕ್ಕೂ ಅವಕಾಶ ಕೊಟ್ಟಿರ್ಲಿಲ್ಲ ಅಂತ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು. ಮನವಿಯನ್ನ ಮಾನ್ಯ ಮಾಡಿದ ಕೋರ್ಟ್ ಜೈಲಿನ ಕೈಪಿಡಿಯಂತೆ ಸೌಕರ್ಯ ನೀಡುವಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಜೊತೆಗೆ ವಾಕ್ ಮಾಡೋದಿಕ್ಕೆ ಅವಕಾಶ ಕೊಡುವಂತೆ ನ್ಯಾಯಾಧೀಶರು ಸೂಚಿಸಿದ್ದಾರೆ. ಕಳೆದ ಬಾರಿ ದೋಸ್ತುಗಳ ಜೊತೆಗೆ ಕುಳಿತು ಲಕಲಕನೆ ಧಮ್ ಎಳಿತಾ ಇದ್ದ ಫೋಟೋ ವೈರಲ್ ಆದ ಮೇಲೆ ಜೈಲಲ್ಲಿ ಕಠಿಣ ನಿಯಮ ಪಾಲನೆ ಮಾಡ್ಲಾಗ್ತಾ ಇದೆ ಎನ್ನಲಾಗ್ತಾ ಇತ್ತು.
ಇದೀಗ ಕೊಂಚ ರಿಲೀಫ್ ಸಿಕ್ಕಿದೆ. ಇನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನೋ ಜೈಲಾಧಿಕಾರಿಗಳ ವಾದಕ್ಕೂ ಹಿನ್ನಡೆಯಾಗಿದೆ. ಆದ್ರೆ ಜೈಲಲ್ಲಿ ಏನಾದ್ರೂ ನಿಯಮ ಉಲ್ಲಂಘನೆಯಂತಹ ಪ್ರಕರಣಗಳಲ್ಲಿ ಭಾಗಿಯಾದ್ರೆ ನೇರವಾಗಿ ಐಜಿಪಿ ಸೂಕ್ತ ಕ್ರಮ ತೆಗೆದುಕೊಳ್ಳಬಹುದು ಅಂತ ಫ್ರೀ ಹ್ಯಾಂಡ್ ನೀಡಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.